ಎಲ್ಲ ಭಾಷಣ ಮಾಡಿದವ್ರು ಎಷ್ಟೋ ಜನ ಕೇಳೀರಿ. ನಾನು ವೃತ್ತಿಯೊಳಗೆ ವಕೀಲರು, ಇನ್ನೊಂದು ವೃತ್ತಿ ಉಪನ್ಯಾಸಕ. ನನ್ನ ಮೂರನೇದು ಕೃಷಿ. ಕೃಷಿಗೆ ಸಂಬಂಧಪಟ್ಟಂಗೆ ಒಂದು ಸ್ವಲ್ಪ ಬರೀಲಿಕ್ಕೆ ಪ್ರಯತ್ನ ಮಾಡೀನಿ. ತಪ್ಪಿದ್ರೆ ಕ್ಷಮಿಸ್ರಿ, ಸರಿ ಇದ್ರೆ ಆಶೀರ್ವದಿಸ್ರಿ. ನನ್ನ ಕವನದ ಶೀರ್ಷಿಕೆ ರೈತ. ಹುಟ್ಟಿ ಬಿಂದೆ ಬಯಲುಸೀಮೆ ರೈತನಾಗಿ ಮುಂಗಾರು ಹಿಂಗಾರು ಕನಸು ಕಂಡೆ. ಬಾನಂಗಲದ ಮೋಡ ಚೆದರಿ ಎಲ್ಲೆಲ್ಲಿ ಗುಡುಗು ಸಿಡಿಲು ಸಿಡಿಲಿನ ದರ್ಬಾರು, ಭೂಮಿ ತಾಯಿಗೆ ಹಸಿರುಡಿಸುವ ಕನಸು ಕಂಡೆ. ರೈತನ ಮುಖದಲ್ಲಿ ಮುಗುಳ್ನಗೆ, ಭೂತಾಯಿಯ ಒಡಲಲ್ಲಿ ಹಸಿರು ಖುಷಿಯಾಗುವ ಭರವಸೆ ಕಂಡೆ. ರೈತಿ ಭೂ ರೈತ ಭೂ ರೈತನಿಗೆ ಭೂಮ ಭೂಮಿಯ ಹದ ಮಾಡಿ ಬಿತ್ತುವ ಹರುಷ ಕಂಡೆ. ಅವನೆತ್ತುಗಳಿಗೆ ಋಣ ತೀರಿಸುವ ಹರುಷ ಹರುಷದ ಭರವಸೆ ಕಂಡೆ. ಎತ್ತುಗಳು ಹೊಲದಡೆ ಸಾಗುವಾಗ ಬಲಕ್ಕೊಮ್ಮೆ ಎಡಕ್ಕೊಮ್ಮೆ ಗೋಣು ಚೆಲ್ಲುತ್ತಾ ಹರಸದ ಹೆಜ್ಜೆಯ ಕಂಡೆ. ಹದ ಮಾಡಿದ ಭೂಮಿಯಲ್ಲಿ ಬೀಜನು ಇಡುವಾಗ ರೈತನ ಮೊಗದಲ್ಲಿ ಭರವಸೆ ಕಂಡೆ. ಬಿತ್ತಿದ ಭೂಮಿಯಲ್ಲಿ ಬೀಜ ಮೊಳಕೆಯೊಡೆದು ಎರಡು ಎಲೆಗಳ ಕಂಡೆ. ಭೂತಾಯಿಯ ಒಡಲಲ್ಲಿ ಹರುಷದ ನಗೆ ಕಂಡೆ. ಬಿತ್ತಿ ಬೆಳೆಯುವ ಬೆಳೆಯಲ್ಲಿ ಕ್ರಿಮಿಕೀಟಗಳ ಕಂಡೆ. ಅವನ್ನು ತಿಂದು ರೈತನಿಗೆ ಸಹಾಯ ಮಾಡುವ ಪಕ್ಷಿಗಳ ನಲಿದಾಟ ಕಂಡೆ. ರೈತನ ಮನದಲ್ಲಿ ಪಕ್ಷಿಗಳ ಋಣ ಹೇಗೆ ತೀರಿಸಲಿ ಎನ್ನುವ ಚಿಂತೆ, ಕಾಳು ಹಕ್ಕಿ ತಿನ್ನುವಾಗ ಋಣ ತೀರಿಸಿದೆ ಎನ್ನುವ ನೆಮ್ಮದಿ. ಬೆಳೆದ ಫಸಲು ಕೈ ಸೇರಿದಾಗ ಆಯ್ಗಾರರಿಗೆ ಉಡಿಯಕ್ಕಿ ಹಾಕುವ ಸಂತಸದ ಹೊನಸು ಹೊನಲು, ಭೂಮಿ ತಾಯಿ ನಾ ಹೆಂಗ ನಿನ್ನ ಋಣ ತೀರಿಸಲಿ. ಭರವಸೆಯಲ್ಲಿ ಬೆಳೆಯುವ ರೈತ ಜೀವಿ ಜಗಕ್ಕೆ ತುತ್ತು ಅನ್ನ ಹಾಕಿದೆ ಎನ್ನುವ ಖುಷಿ. ನಾನು ನಾ ನನ್ನ ಜನ್ಮ ಋಣ ತೀರಿಸಿದೆ. ಅನ್ನವ ತಿನ್ನುವ ಜೀವಿ ಅನ್ನವ ಕುದಿಸಿ ಬಯಸಿದವನ್ ಬೇಯಿಸಿದವರನ್ನು ನೆನೆಸಿದ, ಬೆಳೆದ ನನ್ನನ್ನು ನೆನೆಸಲಿಲ್ಲ. ಆದರೂ ನನ್ನ ಕಂಡ ಕನಸು ಸಾಕಾರವಾಯಿತು. ಬಿತ್ತುವುದನ್ನು ಬಿಡಲಿಲ್ಲ, ಬೆಳೆಯುವುದನ್ನು ಮರೆಯಲಿಲ್ಲ. ಸಕಲ ಜೀವರಾಶಿಗಳಿಗೆ ಉದರ ತುಂಬುವ ಕನಸು ಸಾಕಾರವಾಯಿತು. ನಾನಿದ್ದೇನೆ ಜಗಕ್ಕೆಲ್ಲ. ಅನ್ನ ಬೆಳ್ಳಿ ಬಂಗಾರಕ್ಕೆ ಆಸೆ ಪಡಲಿಲ್ಲ. ಸಕಲ ಜೀವರಾಶಿಗಳಿಗೆ ಅನ್ನ ಹಾಕುವ ನೆಮ್ಮದಿಯಿಂದ ನಿದ್ರೆ ಮಾಡುವ ರೈತ. ಧನ್ಯವಾದ.